Hello friends, do you know what is the contract of bailment? Have you entered in a contract of bailment? If you don't know, today we are going to discuss about the contract of bailment. So bailment, the bailment word is derived from the French word bailler, which means to deliver or to hand over. According to the section one forty of Indian Contract Act, it has defined a bailment, bailor and bailee. So what is a bailment? Section one forty-eight of the Act very simply defines it. Bailment means a bailment is a is the delivery of goods by one person to another for some purpose upon a contract that they shall, when the purpose is accomplished, be returned or otherwise disposed of according to the directions of the person delivering them. So here the person delivering the goods is called as a bailor and the person to whom they are delivered is called bailee. ಇನ್ನು ಇದು ಸರಳ ಭಾಷೆಯಲ್ಲಿ ಅರ್ಥ ಮಾಡ್ಕೋಬೇಕಾದರೆ, ಕಾಂಟ್ರಾಕ್ಟ್ ಆಫ್ ಬೇಲ್ಮೆಂಟ್ ಎಂದರೆ ನಿಕ್ಷೇಪಣೆಯ ಕರಾರು ಅಂತ ಕನ್ನಡದಲ್ಲಿ ನಾವು ಹೇಳ್ತೀವಿ. ನಿಕ್ಷೇಪಣೆ ಕರಾರು ಅಥವಾ ಬೇಲ್ಮೆಂಟ್ ಎಂದರೆ ಈ ಒಂದು ಶಬ್ದವು ಫ್ರೆಂಚ್ ಶಬ್ದದ ಬೇಲಿಯರ್ ಎಂಬ ಶಬ್ದದಿಂದ ಉತ್ಪತ್ತಿಯಾಗಿ ಬಂದಿದೆ ಅಂತ ಹೇಳಬಹುದು. ಆ ಶಬ್ದದ ಅರ್ಥ ವಿಲೇವಾರಿ ಮಾಡುವುದು ಅಥವಾ ಹಸ್ತಾಂತರಿಸುವುದು ಆಗಿದೆ. ಸೊ ಇಲ್ಲಿ ಕಲಮು ನೂರ ನಲವತ್ತೆಂಟರ ಪ್ರಕಾರ, ಭಾರತೀಯ ಕರಾರು ಅಧಿನಿಯಮ ಹದಿನೆಂಟುನೂರ ಎಪ್ಪತ್ತೆರಡರ ಕಲಮು ನೂರ ನಲವತ್ತೆಂಟರ ಪ್ರಕಾರ ನಿಕ್ಷೇಪಣೆ ಎಂದರೆ ಏನು, ನಿಕ್ಷೇಪಣೆಯನ್ನು ವ್ಯಾಖ್ಯಾನಿಸಿದೆ, ನಿಕ್ಷೇಪಕ ಎಂದರೆ ಯಾರು ಮತ್ತು ನಿಕ್ಷೇಪಿತ ಎಂದರೆ ಯಾರು ಅನ್ನೋದ್ರ ಬಗ್ಗೆ ವಿವರಿಸುತ್ತದೆ. ಸೊ ಇದನ್ನು ನಾವು ನೋಡೋಣ. ಸೊ ನಿಕ್ಷೇಪಣೆಯ ಕರಾರು ಎಂದರೆ ಕಲಮು ಒಂದು ನೂರ ನಲವತ್ತೆಂಟರ ಪ್ರಕಾರ ನಿಕ್ಷೇಪಣೆ ಕರಾರು ಎಂದರೆ ಒಬ್ಬ ವ್ಯಕ್ತಿ ತನ್ನ ಸರಕುಗಳನ್ನು ಇನ್ನೊಬ್ಬ ವ್ಯಕ್ತಿಗೆ ಒಂದು ಉದ್ದೇಶಕ್ಕಾಗಿ ಹಸ್ತಾಂತರಿಸುತ್ತಾನೆ ಮತ್ತು ಆ ಉದ್ದೇಶವನ್ನು ಈಡೇರಿದ ನಂತರ ಆ ಸರಕುಗಳನ್ನು ಮರಳಿ ಕೊಡಬೇಕು ಅಥವಾ ಅವನನ್ನು ಅವನ ನಿರ್ದೇಶನದ ವಿಲೇವಾರಿ ಮಾಡುವುದಕ್ಕೋಸ್ಕರ ಮಾಡಿರುವ ಒಪ್ಪಂದವೇ ನಿಕ್ಷೇಪಣೆ ಕರಾರುವಾಗಿದೆ ಎಂದು ಹೇಳಬಹುದು. ಇಲ್ಲಿ ಯಾರು ಸರಕುಗಳನ್ನು ಹಸ್ತಾಂತರ ಮಾಡಿರುತ್ತಾರೆ ಅವರಿಗೆ ನಾವು ನಿಕ್ಷೇಪಕ ಎನ್ನುತ್ತೇವೆ ಮತ್ತು ಯಾರಿಗೆ ಸರಕುಗಳನ್ನು ಹಸ್ತಾಂತರ ಮಾಡಲಾಗಿದೆ ಅವನಿಗೆ ನಿಕ್ಷೇಪಿತ ಎನ್ನುತ್ತೇವೆ. ಇದರ ಉದಾಹರಣೆಗಳೊಂದಿಗೆ ನಾವು ನೋಡಬೇಕಾದರೆ ಸಾ ಸಾಕಷ್ಟು ಉದಾಹರಣೆಗಳ ಮುಖಾಂತರ ಇದನ್ನು ನಾವು ತಿಳಿಯಬಹುದು.
ನಿಕ್ಷೇಪಣೆಯ ಕರಾರಿನ ಉದಾಹರಣೆಗಳಲ್ಲಿ ಮೊದಲನೆಯದು ಪುಸ್ತಕಗಳನ್ನು ಎರವಲು ಪಡೆಯುವುದು ಕೂಡ ಇದರ ಉದಾಹರಣೆ ಅಂತ ಹೇಳ್ಬಹುದು. Borrowing a book from library or from your friend, it is one of the best example of bailment. Or watch repair, tailor, goldsmith, laundry, car service center, clock room, warehouse. These are the example in a day today's life we are entering into a contract of bailment. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. Thank you, thank you very much.